ಮನೆಗೆ ಮರಳುವಾಗ ಕಾರಿನ ತುಂಬ ಮೌನ ಆವರಿಸಿತ್ತು. ಸಾಮ್ರಾಟ್ನ ಮನದಲ್ಲಿ ಏನು ಓಡುತ್ತಿತ್ತು ಗೊತ್ತಿಲ್ಲ. ಗಂಭೀರನಾಗಿ ಕಾರು ಚಲಾಯಿಸುತ್ತಿದ್ದ. ಭೂಮಿ ಹೊರಗೆ ನೋಡುತ್ತಾ ಕತ್ತಲಿನಲ್ಲೂ ಏನೋ ಹುಡುಕುತ್ತಿದ್ದಳು. ಕನ್ನಡಿಯಲ್ಲಿ ಒಮ್ಮೆ ಸಾಮ್ರಾಟ್ನ ಮುಖ ನೋಡಿದಳು. ಮದುವೆಗೂ ಮುಂಚೆ ಅವಳ ಮನಸ್ಸಿನಲ್ಲಿ ಸಾಮ್ರಾಟ್ನ ವ್ಯಕ್ತಿತ್ವವೇ ಬೇರೆ ಇತ್ತು. ವಿದ್ಯಾಭ್ಯಾಸ ಮುಗಿಸಿದ ಭೂಮಿ ಕೆಲಸ ಹುಡುಕಲು ಮುಂದಾಗಿದ್ದಳು. ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಇಬ್ಬರು ತಂಗಿಯರು ಭೂಮಿಗೆ. ಊರಿನಲ್ಲಿ ಗೌರವಸ್ಥ ಕುಟುಂಬವಾಗಿತ್ತು ಇವರದು. ಹೇಳಿಕೊಳ್ಳುವಂತಹ ಶ್ರೀಮಂತರಲ್ಲದಿದ್ದರೂ ಸಂಸಾರದ ಬಂಡಿ ಸಾಗುವಷ್ಟು ಸಾಮರ್ಥ್ಯ ಇತ್ತು. ಸ್ನೇಹಿತರ ಮಗನ ಮದುವೆಗೆಂದು ಭೂಮಿಯ ತಂದೆ ತಾಯಿ ಪಟ್ಟಣಕ್ಕೆ ಬಂದಿದ್ದರು. ಹಲವಾರು ವರ್ಷಗಳ ಹಿಂದೆ ಭೇಟಿಯಾಗಿದ್ದ ತಮ್ಮ ದೂರದ ಸಂಬಂಧಿಕರಾದ ಪ್ರಸಾದ್ ಹಾಗೂ ಅನ್ನಪೂರ್ಣರ ದಂಪತಿಗಳು ಅದೇ ಮದುವೆಯಲ್ಲಿ ಭೂಮಿಯ ತಂದೆ ತಾಯಿಯನ್ನು ಬಹಳ ಸಮಯಗಳ ನಂತರ ಭೇಟಿಯಾಗಿದ್ದು ತಮ್ಮ ಮನೆಗೂ ಕರೆದುಕೊಂಡು ಹೋಗಿದ್ದರು. ಅವರ ಮಗಳು ಮದುವೆ ವಯಸ್ಸಿಗೆ ಬಂದಿದ್ದಾಳೆಂದು ತಿಳಿದಾಗ ಅನ್ನಪೂರ್ಣರ ಒಳಗೊಳಗೆ ಸಂಭ್ರಮ ಪಟ್ಟಿದ್ದರು. ತಮ್ಮ ಮಗನಿಗೆ ಹುಡುಗಿಯನ್ನು ಹುಡುಕಬೇಕೆಂದಿದ್ದ ಅನ್ನಪೂರ್ಣಗೆ ಪಕ್ಕದಲ್ಲಿ ಇಟ್ಟುಕೊಂಡು ಊರೆಲ್ಲ ಹುಡುಕಿದ್ವಲ್ಲ ಅಂದುಕೊಂಡರು. ಅದೇ ದಿನ ತಮ್ಮ ಬಯಕೆಗಳನ್ನು ಅವರ ಮುಂದಿಟ್ಟರು. ತನ್ನ ಮನೆಯಲ್ಲಿ ಮದುವೆಯ ಬಗ್ಗೆ ಇದುವರೆಗೂ ಪ್ರಸ್ತಾಪವಾಗಿರಲಿಲ್ಲ. ಅಚಾನಕ್ಕಾಗಿ ಭೂಮಿಯ ತಂದೆ ಒಳ್ಳೆ ಸಂಬಂಧ ಭೂಮಿ, ಶ್ರೀಮಂತ ಕುಟುಂಬ, ಒಬ್ಬನೇ ಮಗ, ಒಳ್ಳೆ ಜನರು, ನಿನ್ನ ಒಪ್ಪಿಗೆ ಇದ್ದರೆ ಅವರಿಗೆ ವಿಷಯ ಮುಟ್ಟಿಸೋಣ, ಏನಂತೀಯ ಎಂದಾಗ ಸ್ತಬ್ಧಳಾಗಿದ್ದಳು ಭೂಮಿ. ಅಪ್ಪ ಅಮ್ಮ ಭೂಮಿಯ ಮನ ಒಲಿಸುವುದರಲ್ಲಿ ಸಫಲರಾಗಿದ್ದರು. ಹುಡುಗನಿಗೆ ಶಾಸ್ತ್ರ ಸಂಪ್ರದಾಯಗಳ ಮೇಲೆ ಅಷ್ಟೇನು ನಂಬಿಕೆ ಇಲ್ವಂತೆ. ನಿಶ್ಚಿತಾರ್ಥ ಮದುವೆ ಎರಡು ತುಂಬ ಸರಳವಾಗಿ ದೇವಸ್ಥಾನದಲ್ಲಿ ಕಡಿಮೆ ಜನರ ನಡುವೆ ಮಾಡೋಣ ಅಂತಿದ್ದಾರೆ. ಮನೆಯಲ್ಲಿ ಎಲ್ಲರ ಸಮ್ಮುಖದಲ್ಲಿ ಹೇಳಿದಾಗ ಮನೆಯ ಹಿರಿಯರಾದ ಭೂಮಿಯ ಅಜ್ಜ ಅವರಿಚ್ಛೆಯಂತೆ ಆಗಲಿ, ನಮಗೂ ಉಪಕಾರ ಆಯಿತು, ಮದುವೆ ಸರಳವಾಗಿ ಮಾಡಿದರೆ ಒಳ್ಳೆಯದು, ನಮ್ಮ ಭೂಮಿ ಒಳ್ಳೆಯ ಮನೆ ಸೇರ್ತಾಳೆ ಅಷ್ಟೇ ಸಾಕು ಎಂದಿದ್ದರು. ಮನೆಯವರಿಗೆಲ್ಲ ಒಪ್ಪಿಗೆ ಆಯಿತು. ಅವರ ಊರಿನ ದೇವಸ್ಥಾನವೊಂದರಲ್ಲಿ ನಿಶ್ಚಿತಾರ್ಥ ನಡೆಯಿತು. ಫೋಟೋದಲ್ಲಿ ಬಿಟ್ಟರೆ ಸಾಮ್ರಾಟ್ನನ್ನು ಭೂಮಿ ಅಂದೇ ನೇರವಾಗಿ ನೋಡಿದ್ದು. ಹೆಚ್ಚು ಮಾತಿಲ್ಲದ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ, ವ್ಯಕ್ತಿತ್ವಕ್ಕೆ ತಕ್ಕಂತಹ ರೂಪ. ಭೂಮಿಗೆ ಒಪ್ಪಿಗೆಯಾಗಿತ್ತು. ನಿಶ್ಚಿತಾರ್ಥ ನಡೆದ ಒಂದೇ ವಾರದಲ್ಲಿ ಮದುವೆ ಅಂತ ಮಾತುಕತೆಯಾಯಿತು. ಹೆಚ್ಚು ಸಮಯದ ಅಂತರವಿಲ್ಲದೆ ಕಾರಣ ಅವರಿಬ್ಬರ ಮುಂದಿನ ಭೇಟಿ ಮದುವೆಯ ದಿನವೇ ಆಗಿದ್ದು. ಇದುವರೆಗೂ ಒಂದು ಮಾತುಕತೆ ನಡೆದಿಲ್ಲ ನಮ್ಮ ನಡುವೆ. ನಿಶ್ಚಿತಾರ್ಥ ದಿನ ಬಿಟ್ಟರೆ ಇವತ್ತೇ ಭೇಟಿ ಆಗ್ತಾ ಇರೋದು. ಅಪರಿಚಿತರ ಜೊತೆ ಮುಂದಿನ ಜೀವನ ಅನ್ನೋ ಭಾವನೆ ಅಮ್ಮ. ಮದುವೆಯ ದಿನ ತಾಯಿಯ ಬಳಿ ಹೇಳಿಕೊಂಡಿದ್ದಳು ಭೂಮಿ. ನಮ್ಮ ಕಾಲದಲ್ಲಿಯೂ ಹೀಗೆ ಇತ್ತು ಭೂಮಿ. ಮದುವೆಯಾಗುವವರೆಗೆ ಮಾತುಕತೆಗೆ ಭೇಟಿಯ ಅವಕಾಶ ಎಲ್ಲಿತ್ತು? ಆದರೂ ನಂತರದ ಜೀವನ ಎಷ್ಟು ಚೆನ್ನಾಗಿತ್ತು. ನಾನು ನಿಮ್ಮಪ್ಪ ಪರಸ್ಪರ ಅಪರಿಚಿತರಂತೆ ಬಾಳ್ತಾ ಇದ್ದೀವಾ? ಇಲ್ಲ ತಾನೆ, ಎಲ್ಲ ಸರಿಯಾಗುತ್ತೆ. ಒಳ್ಳೆ ಮನಸ್ಸಿನ ಅತ್ತೆ ಮಾವ ಕೂಡ ಇದ್ದಾರೆ.
ನಿಶ್ಚಿಂತೆಯಾಗಿ ಧೈರ್ಯ ತುಂಬಿದ್ದರು ಭೂಮಿಯ ತಾಯಿ. ನೀವು ಹೇಳುವುದೇನೋ ನಿಜ ಅಮ್ಮ, ಆದರೂ ನನ್ನ ಮನಸ್ಸಿಗೆ ಅವೆಲ್ಲ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಆಗ್ತಿಲ್ಲ. ಭೂಮಿ ತನ್ನೊಳಗಿನ ಕಳವಳವನ್ನು ಹೇಳಿಕೊಂಡಾಗ, ನನಗೆ ನಿನ್ನ ಪರಿಸ್ಥಿತಿ ಅರ್ಥ ಆಗುತ್ತೆ ಮಗಳೇ, ನಾನು ಈ ಹಂತ ದಾಟಿಯೇ ಅಲ್ವಾ ಬಂದಿದ್ದು. ನಿನ್ನಿಂದಾಗಿ ಯಾವುದೇ ತಪ್ಪುಗಳು ನಡೆಯಬಾರದು. ನಿನ್ನಿಂದಾಗಿ ನಿನ್ನ ಮನೆಯವರಿಗೆ ಅವಮಾನ ಆಗದಾಗೆ ನೋಡಿಕೊ. ಆದರ್ಶ ಮಡದಿಯಾಗಿ ಒಳ್ಳೆಯ ಸೊಸೆಯಾಗಿ ಬಾಳು ಎಂದು ತಾಯಿ ಹೇಳಿದ ಆ ಕ್ಷಣ ಮಾತ್ರ ತಾನೇನು ತನ್ನ ಮನೆಗೆ ತಂದ ಮನೆಯವರಿಗೆ ಸ್ವಂತ ಅಲ್ಲ ಅನ್ನುವ ಭಾವನೆ ಮೊದಲ ಬಾರಿಗೆ ಬಂದಿದ್ದು ಭೂಮಿಗೆ. ಸಮಯದ ಅಭಾವ ಅಂದಿನ ಪರಿಸ್ಥಿತಿಯೇ ಆಗಿತ್ತೋ ಏನೋ, ಭೂಮಿ ತಾನು ಸೇರುವ ಮನೆಗೆ ಮದುವೆಯ ದಿನವೇ ಕಾಲಿಟ್ಟಿದ್ದು. ಮನೆಯವರನ್ನು ಬಿಟ್ಟು ಬರುವಾಗ ಕಣ್ಣಂಚು ಹನಿಗೂಡಿತು. ತಾನು ಸೇರಲಿರುವ ಹೊಸ ಮನೆ ತಲುಪುವ ಪ್ರಯಾಣದುದ್ದಕ್ಕೂ ಕಣ್ಣೀರೇ ಅವಳ ಜೊತೆಗಾರ್ತಿಯಾಗಿದ್ದು. ಮನೆ ತಲುಪಿದ ಕೂಡಲೇ ಸಾಮ್ರಾಟ್ ತನ್ನ ಪಾಡಿಗೆ ಹೋಗಿ ಕೋಣೆ ಸೇರಿದ. ತಾನವನ ಕೈಯಿಂದ ತಾಳಿ ಕಟ್ಟಿಸಿಕೊಂಡು ಈಗ ಪತ್ನಿ ಎನಿಸಿಕೊಂಡರೂ ಅವನ ವರ್ತನೆಯಲ್ಲಿ ಏನು ಬದಲಾವಣೆ ಕಾಣದಿದ್ದಾಗ ಭೂಮಿಗೆ ವಿಚಿತ್ರವೆನಿಸಿತು. ಅನ್ನಪೂರ್ಣರ ಒಂದು ಗಳಿಗೆಯೂ ಭೂಮಿಗೆ ಒಬ್ಬಂಟಿ ಎಂಬ ಭಾವ ಬಾರದಂತೆ ಉಪಚರಿಸಿದರು. ಭೂಮಿಗೆ ತಾನು ಏಕಾಂಗಿ ಎಂಬಂತೆ ಭಾಸವಾಗಿತ್ತು ಆ ದಿನ. ಮದುವೆಯಾದರೂ ಗಂಡನ ಜೊತೆ ಒಂದಕ್ಷರ ಮಾತನಾಡದ ಇವತ್ತಿನ ಕಾಲದ ಹೆಣ್ಣು ನಾನೇ ಇರಬೇಕು. ಎಷ್ಟೇ ಸರಳ ಸ್ವಭಾವದವರಾದರೂ ಈ ರೀತಿ ಮಾತನಾಡದೇ ಇರ್ತಾರಾ? ಬಹುಶಃ ನನ್ನ ಜೊತೆ ಮದುವೆ ಆಗಿದ್ದು ಇಷ್ಟವಿರಲಿಲ್ಲವೇನೋ, ವಿವಾಹ ಪೂರ್ವ ಪ್ರೇಮ ಪ್ರೀತಿ ಇತ್ತೇನೋ. ಇದರ ಬಗ್ಗೆ ರಾತ್ರಿ ನಾನಾಗಿಯೇ ಧೈರ್ಯ ಮಾಡಿ ಮಾತನಾಡಬೇಕು ಇವತ್ತು ಎಂದು ಮನಸ್ಸಲ್ಲಿ ನಿರ್ಧರಿಸಿದ ಭೂಮಿ ರಾತ್ರಿ ಆಗುತ್ತಿದ್ದಂತೆ ಸಾಮ್ರಾಟ್ನ ಕೋಣೆಗೆ ಹೋದಳು. ಸಾಮ್ರಾಟ್ ತನ್ನ ಮಂಚದಲ್ಲಿ ಕುಳಿತು ಲ್ಯಾಪ್ಟಾಪ್ ಒಳಗೆ ಮುಳುಗಿ ಹೋಗಿದ್ದ. ಭೂಮಿ ಮಂಚದ ಬಳಿ ನಿಂತು ಅದು ಅವಳಿಗೆ ಮಾತೆ ಹೊರಡಲಿಲ್ಲ. ಭೂಮಿಯನ್ನು ತನ್ನ ಕೋಣೆಯಲ್ಲಿ ಕಂಡ ಕೂಡಲೇ ಸಾಮ್ರಾಟ್ ಕೆಂಡಮಂಡಲನಾದ. ನೀನು ಯಾಕೆ ಹಿಂಗ್ ಇಲ್ಲಿಗೆ ಬಂದಿದ್ದು? ಇನ್ನೊಬ್ಬರ ರೂಮ್ಗೆ ಬರಬೇಕಾದರೆ ಡೋರ್ ಲಾಕ್ ಮಾಡಿ ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ವಾ? ಈ ಗಂಡ ಹೆಂಡತಿ ಅನ್ನೋ ಬಂಧ ಅನುಬಂಧ ಎಲ್ಲ ನನ್ನ ಹತ್ತಿರ ಬೇಡ. ನನ್ನ ರೂಮ್ಗೆ ಮಾತ್ರ ಅಲ್ಲ, ನನ್ನ ಮನೆಗೆ ಬರೋ ಅರ್ಹತೆ ಕೂಡ ನಿಂಗಿಲ್ಲ. ಎಲ್ಲಿ ಬೇಕಾದರೂ ಮಲ್ಕೋ, ನನ್ನ ರೂಮಿಗೆ ಮಾತ್ರ ಬರಬೇಡ. ಭೂಮಿಯ ವಿಚಾರದಲ್ಲಿ ಸಾಮ್ರಾಟ್ ತೀರ ಕಟುವಾಗಿ ಬಿಟ್ಟ. ಒಂದೇ ಬಾರಿ ಕಟ್ಟೆ ಹೊಡೆದಂತೆ ಸಾಮ್ರಾಟ್ನ ಕ್ರೌರ್ಯ ಮೊದಲ ಬಾರಿ ಭೂಮಿಯ ಮುಂದೆ ಅನಾವರಣವಾಗಿತ್ತು. ತನ್ನ ತಪ್ಪಾದರೂ ಏನೆಂಬುದು ಭೂಮಿಗೆ ಇದುವರೆಗೂ ತಿಳಿಯಲಾಗಲಿಲ್ಲ. ತವರು ಮನೆಯಿಂದ ಅವಳ ಜೊತೆಯಾಗಿ ಬಂದಿದ್ದು ಕಣ್ಣೀರು ಮಾತ್ರ. ಇಡೀ ರಾತ್ರಿ ಕಣ್ಣೀರ ಜೊತೆ ಕಾಲ ಕಳೆದ ಭೂಮಿಗೆ ಯಾವಾಗ ನಿದ್ದೆ ಹತ್ತಿತೋ ಅವಳಿಗೆ ತಿಳಿದಿರಲಿಲ್ಲ. ಇಂದಿನ ನೆನಪುಗಳಲ್ಲಿ ಮುಳುಗಿದ್ದ ಭೂಮಿಗೆ ಮನೆ ತಲುಪಿದೆ ಗೊತ್ತಾಗಲಿಲ್ಲ. ಹಲೋ, ಇನ್ನೂ ಯಾಕೆ ಕೂತಿದ್ದೀಯಾ? ಕೆಳಗಿಳಿ, ನಾನು ಕಾರ್ ಪಾರ್ಕ್ ಮಾಡಬೇಕು. ಸಾಮ್ರಾಟ್ನ ಮಾತು ಭೂಮಿಯ ಯೋಚನೆಗಳಿಗೆ ಕಡಿವಾಣ ಹಾಕಿತು. ತನಗರಿಯದೆ ಕಣ್ಣು ಅನಿಗೂಡಿತು. ಸಾಮ್ರಾಟ್ನ ಮುಖವನ್ನು ಭಾವರಹಿತಳಾಗಿ ನೋಡಿದ ಭೂಮಿ ಕಾರಿನಿಂದ ಇಳಿದಳು. ಪಾರ್ಟಿಯಲ್ಲಿ ಏನಾಗುವುದು? ಭೂಮಿಯ ಮೇಲೆ ಸಾಮ್ರಾಟ್ ಕೋಪಿಸಿಕೊಂಡಿರುವನೇನೋ? ಇಂತಹ ಯೋಚನೆಗಳು ಅನ್ನಪೂರ್ಣರನ್ನು ನಿದ್ರಿಸಲು ಬಿಟ್ಟಿರಲಿಲ್ಲ. ಕಾರಿನ ಶಬ್ದ ಕೇಳುತ್ತಿದ್ದಂತೆ ಅನ್ನಪೂರ್ಣ ಕಾತುರದಿಂದ ಬಂದು ಮನೆ ಬಾಗಿಲಿನ ಬಳಿ ನಿಂತರು. ಸಾಮ್ರಾಟ್ ಕಾರು ನಿಲ್ಲಿಸಿದ.
ಭೂಮಿ ಮನೆಯೊಳಗೆ ಬರುತ್ತಿದ್ದಂತೆ, ಭೂಮಿ, ಏನು ಸಮಸ್ಯೆ ಆಗಿಲ್ಲ ತಾನೆ? ಅರೆ, ಕಣ್ಣೆಲ್ಲ ಹತ್ತಾಗಿ ಕೆಂಪಾಗಿದೆ, ಏನಾಯಿತು? ಅನ್ನಪೂರ್ಣರ ಆತಂಕ ಹೆಚ್ಚಾಯಿತು. ಅತ್ತೆ, ನೀವಿನ್ನೂ ಮಲಗಿಲ್ವಾ? ನೀವು ಅನ್ಕೊಂಡ ಹಾಗೇನೂ ಆಗಿಲ್ಲ ಅತ್ತೆ, ನೀವು ಗಾಬರಿ ಪಡಬೇಡಿ, ಏನೂ ತೊಂದರೆ ಆಗಿಲ್ಲ. ಕಾರಲ್ಲಿ ಬರ್ತಾ ಇರುವಾಗ ಮನೆ ನೆನಪಾಯಿತು, ಹಾಗೆ ಸ್ವಲ್ಪ ಭಾವುಕಳಾಗಿದ್ದು ಬಿಟ್ಟರೆ ಮತ್ತಿನ್ನೇನೂ ಇಲ್ಲ. ಭೂಮಿಯ ಮಾತುಗಳು ತಕ್ಕ ಮಟ್ಟಿಗೆ ಸಮಾಧಾನ ತಂದರೂ ಅಲ್ಲಿನ ಪೂರ್ತಿ ವಿಚಾರ ತಿಳಿದುಕೊಳ್ಳದೆ ಅನ್ನಪೂರ್ಣರಿಗೆ ಏನೋ ಚಟಪಟಿಕೆಯಾದಂತಾಯಿತು. ಸಾಮ್ರಾಟ್ ಪಾರ್ಟಿಯಲ್ಲಿ ಎಲ್ಲರ ಮುಂದೆ ನಿನ್ನನ್ನು ಬೈದಿಲ್ಲ ತಾನೆ? ನಿಂಗೆ ಪಾರ್ಟಿಯಲ್ಲಿ ಅವಮಾನ ಆಗಿಲ್ಲ ಅಲ್ವಾ? ಪಾರ್ಟಿಯಲ್ಲಿ ಏನೆಲ್ಲ ನಡೆಯಿತು ಎಂಬುವುದರ ಕುತೂಹಲ ಅನ್ನಪೂರ್ಣರಿಗೆ. ಪಾರ್ಟಿಗೆ ಹೋದಾಗ ಎಲ್ಲರನ್ನೊಮ್ಮೆ ನೋಡಿ ಒಂಥರ ಮುಜುಗರ ಆಯಿತು ಅತ್ತೆ. ಆಮೇಲೆ ಸಾಮ್ರಾಟ್ ಅವರ ಆಫೀಸ್ನವರೆಲ್ಲ ತುಂಬ ಆತ್ಮೀಯವಾಗಿ ಮಾತನಾಡಿಸಿದ್ದರು. ತೀರಾ ಪರಿಚಿತರ ಹಾಗೆ ಮಾತನಾಡಿಸಿದ ಕಾರಣ ಸಮಯ ಹೋದ ಹಾಗೆ ಹೊಂದಿಕೊಂಡೆ. ಸಾಮ್ರಾಟ್ ಕೂಡ ನನ್ನ ಮೇಲೆ ಕೋಪಿಸಿಕೊಂಡಿಲ್ಲ ಅತ್ತೆ. ತನ್ನ ಅನುಭವದ ಜೊತೆ ಪಾರ್ಟಿಯಲ್ಲಿ ನಡೆದ ಘಟನೆಯನ್ನು ಹಂಚಿಕೊಂಡಳು ಭೂಮಿ. ನೋಡು, ನಾನಾಗಲೇ ಹೇಳಿಲ್ವಾ, ನೀನೇ ಸುಮ್ಮನೆ ಭಯಪಟ್ಟಿದ್ದು, ಜಾಣೆ ನನ್ನ ಸೊಸೆ ಎಂದು ಅನ್ನಪೂರ್ಣ ಭೂಮಿಯ ತಲೆ ನೆವರಿಸಿದಾಗ ಸಾಮ್ರಾಟ್ ಒಳಬಂದ. ಸಾಮ್ರಾಟ್, ನೋಡು, ನಿನ್ನ ಷರತ್ತಿಗೊಪ್ಪಿ ಪಾರ್ಟಿಗೆ ಬಂದ ಭೂಮಿ ಎಲ್ಲವನ್ನು ಹೇಗೆ ಅಚ್ಚುಕಟ್ಟಾಗಿ ನಿಭಾಯಿಸಿದ್ಲು ಅಂತ. ನನಗೆ ಸರಿ ಒಂದಲ್ಲ ಇವಳು ಎಂದು ತಾತ್ಸಾರ ಬೇಡ. ನೋಡು, ಎಷ್ಟು ಚೆನ್ನಾಗಿ ಎಲ್ಲರ ಜೊತೆ ಹೊಂದಿಕೊಂಡ್ಲು ಇವತ್ತು. ಸೊಸೆಯ ಬಗ್ಗೆ ಹೆಮ್ಮೆ ಇತ್ತು ಅನ್ನಪೂರ್ಣಗೆ. ಏನು ಹೊಂದಿಕೊಳ್ಳುವುದು ಮಣ್ಣು, ಸರಿಯಾಗಿ ಕಾರಿನ ಡೋರ್ ಕೂಡ ತೆಗೆಯುವುದಕ್ಕೆ ಗೊತ್ತಿಲ್ಲದ ಇವಳಿಗೆ ಪಾರ್ಟಿ ಬೇರೆ. ಭೂಮಿಯನ್ನು ಒಮ್ಮೆ ಕೋಪದಿಂದ ನೋಡಿದ ಸಾಮ್ರಾಟ್. ಸಾಮ್ರಾಟ್, ನಿಂದು ಅತಿಯಾಯಿತು. ಎಲ್ಲದಕ್ಕೂ ಒಂದು ಮೊದಲ ಸಲ ಅಂತ ಇರೋದಿಲ್ವಾ? ನೀನು ಹೊಸದಾಗಿ ಕಾರು ತೆಗೆದುಕೊಂಡಿದ್ದಾಗ ನಾನು ಹೀಗೆ ಚಡಪಡಿಸುತ್ತಿದ್ದೆ. ಸೀಟ್ ಬೆಲ್ಟ್ ಹಾಕೋದು ಹೇಗಂತಲೇ ಗೊತ್ತಿರಲಿಲ್ಲ ನನಗೆ. ಆಗ ನೀನು ಹೀಗೆ ಬಿಹೇವ್ ಮಾಡಿದ್ಯಾ? ಎಷ್ಟು ಪ್ರೀತಿಯಿಂದ ಕಲಿಸಿಕೊಟ್ಟಿದ್ದೆ. ಅದೇ ಪ್ರೀತಿ ಯಾಕೆ ಸಾಮ್ರಾಟ್ ನಿಂಗೆ ಇವಳ ಮೇಲಿಲ್ಲ? ಪ್ರೀತಿ ಬಿಡು, ಅಟ್ಲೀಸ್ಟ್ ಕೋಪದಿಂದ ವರ್ತಿಸದೆ ಇರಬಹುದಲ್ವಾ? ಇವಳಿಗೆ ಏನೋ ಕಡಿಮೆ. ನೂರು ಜನರ ಮಧ್ಯೆ ಇದ್ದರೂ ಎದ್ದು ಕಾಣುವ ರೂಪವತಿ, ವಿದ್ಯೆ ಇದೆ, ಮಿಗಿಲಾಗಿ ಹಾಲಿನಂತಹ ಶುದ್ಧ ಮನಸ್ಸು ಅವಳದ್ದು ಆಗಿದೆ. ನಿನಗೆ ನೀನು ಇವಳನ್ನು ಇಷ್ಟೊಂದು ಕೀಳಾಗಿ ನೋಡೋ ಅಗತ್ಯ ಇಲ್ಲ ಸಾಮ್ರಾಟ್. ಅವಳು ಜಾಣೆ, ಎಲ್ಲ ಕಲಿತುಕೊಳ್ಳುತ್ತಾಳೆ. ಅವಳಿಗೆ ನೋವು ಕೊಡಬೇಡ ಸಾಮ್ರಾಟ್. ಅನ್ನಪೂರ್ಣ ಸೊಸೆಯ ಕೆನ್ನೆ ಸವರಿದರು. ಮದುವೆಗೂ ಮುಂಚೆ ಪ್ರತಿದಿನ ಇದೇ ಮಾತು, ಈಗಲೂ ಅದೇ ಮಾತು. ಕೇಳಿ ಕೇಳಿ ಸಾಕಾಯ್ತು ಅಮ್ಮ. ನನಗೆ ಲೈಫನ್ನು ಚೆನ್ನಾಗಿ ಎಂಜಾಯ್ ಮಾಡಬೇಕು, ಸಿಂಗಲ್ ಲೈಫಲ್ಲಿ ತೃಪ್ತಿ ಆಗುವಷ್ಟು ಜಾಲಿ ಮಾಡಬೇಕು. ಅಲ್ಲಿಯವರೆಗೆ ಈ ಪ್ರೀತಿ ಪ್ರೇಮ, ಹುಡುಗಿಯರು, ಮದುವೆ, ಹೆಂಡತಿ, ಸಂಸಾರದ ಜವಾಬ್ದಾರಿ ಯಾವುದಕ್ಕೂ ನನ್ನ ಲೈಫ್ ಎಂಟ್ರಿ ಕೊಡಲೇಬಾರದು ಅಂದ್ಕೊಂಡಿದ್ದೆ. ಆದರೆ ನೀವು ಕಣ್ಣೀರು ಹಾಕಿ ನನ್ನ ಕನಸುಗಳನ್ನು, ಆಸೆಗಳನ್ನು ಪರ್ಮನೆಂಟಾಗಿ ಲಾಕ್ ಮಾಡಿದರೆ. ನಿಮ್ಮ ಆಸೆಯಂತೆ ಅವಳನ್ನು ಮದುವೆಯಾಗಿದ್ದೀನಿ, ಜೊತೆಗೆ ಈ ಮನೆಯಲ್ಲಿ ಉಳಿಯುವ ಅವಕಾಶ ಕೊಟ್ಟಿದ್ದೀನಿ. ಇದಕ್ಕಿಂತ ಹೆಚ್ಚು ನನ್ನಿಂದ ಮತ್ತಿನ್ನೇನು ಬಯಸಬೇಡಿ.
ಗುಡುಗು ಸಿಡಿಲಿನಂತೆ ಅಬ್ಬರಿಸಿದ ಸಾಮ್ರಾಟ್ ಅನ್ನಪೂರ್ಣರ ಪ್ರತಿಕ್ರಿಯೆಗೂ ಕಾಯದೆ ದಡಬಡನೆ ಮೆಟ್ಟಿಲೇರಿದ. ಸಾಮ್ರಾಟ್ ತನ್ನ ಬಳಿ ಈ ರೀತಿ ವರ್ತಿಸಲು ಕಾರಣ ತಿಳಿದುಕೊಂಡ ಭೂಮಿಗೆ ಇದೊಂದು ಸಣ್ಣ ಮಟ್ಟಿಗೆ ಆಘಾತವೇ ಆಗಿತ್ತು. ಕಣ್ಣೀರಿನ ಪಸೆ ಇನ್ನೂ ಹಾರಿರಲಿಲ್ಲ, ಮತ್ತೆ ಕೆನ್ನೆಗೆ ಜಾರಿತು. ಭೂಮಿ, ಇದಕ್ಕೆಲ್ಲ ಕಾರಣ ನಾನೇ. ತಪ್ಪು ನನ್ನಿಂದ ಆಗಿದೆ ಅಂದರೆ ಅದಕ್ಕೆ ಪರಿಹಾರ ಕೂಡ ನನ್ನಿಂದಲೇ ಆಗಬೇಕು. ಸುಮ್ಮನೆ ಕೈ ಚೆಲ್ಲಿ ಅಂತೂ ಕೂರುವುದಿಲ್ಲ. ನಾನು ನೋಡ್ತಾ ಇರು, ನೀನು ಈಗ ಹೋಗಿ ಮಲ್ಕೋ. ಕೆಟ್ಟ ಯೋಚನೆಗಳು ಮನದಲ್ಲಿ ಸುಳಿಯಲು ಅವಕಾಶ ಕೊಡಬೇಡ, ಎಲ್ಲ ಒಳ್ಳೆಯದಾಗುತ್ತೆ. ಗುಡ್ ನೈಟ್ ಎಂದು ಅನ್ನಪೂರ್ಣ ಧೈರ್ಯ ತುಂಬಿ ಭರವಸೆ ನೀಡಿ ತಮ್ಮ ಕೋಣೆ ಸೇರಿದರು. ತನ್ನ ಜೀವನ ತನಗಿನ್ನೆಷ್ಟು ಅನಿರೀಕ್ಷಿತ ಏಟುಗಳು ಕೊಡುತ್ತದೆಯೋ ಎಂದು ಮನದಲ್ಲಿ ಕುಗ್ಗಿದ ಭೂಮಿಗೆ ಆ ರಾತ್ರಿ ನಿದ್ದೆ ಹೇಗೆ ತಾನೇ ಬಂದಿತು. ಅನ್ನಪೂರ್ಣ ತನ್ನ ಕೆಲಸದಲ್ಲಿ ನಿರತರಾಗಿದ್ದರು. ನಿನ್ನೆಯ ಪಾರ್ಟಿಯಲ್ಲಿ ಏನಾಯ್ತಂತೆ? ಕುತೂಹಲದಿಂದ ಪ್ರಶ್ನಿಸಿದರು ಪ್ರಸಾದ್. ಬಹಳ ಬುದ್ಧಿವಂತೆ ನಮ್ಮ ಭೂಮಿ, ಎಲ್ಲವನ್ನೂ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಿದ್ಲಂತೆ. ನಮ್ಮ ಪುಣ್ಯಕ್ಕೆ ಏನು ತೊಂದರೆ ಆಗಿಲ್ಲ ಎನ್ನುತ್ತಾ ಪಾರ್ಟಿಯಲ್ಲಿ ನಡೆದದ್ದನ್ನೆಲ್ಲ ಗಂಡನಿಗೆ ವಿವರಿಸಿದರು ಅನ್ನಪೂರ್ಣ. ಸಾಮ್ರಾಟ್ಗೆ ನಮ್ಮ ಭೂಮಿಗಿಂತ ಒಳ್ಳೆ ಹುಡುಗಿ ಬೇರೆ ಯಾರು ಸಿಗ್ತಿದ್ರು ಅನ್ನಪೂರ್ಣ? ಯಾಕೆ ಅವನಿಗೆ ಅದು ಅರ್ಥ ಆಗ್ತಿಲ್ಲ? ಛೇ! ಗಲ್ಲಕ್ಕೆ ಮುಷ್ಟಿಯೂರಿ ಡೈನಿಂಗ್ ಟೇಬಲ್ ಬಳಿ ಕುಳಿತರು ಪ್ರಸಾದ್. ಮುಂದೆ ಭೂಮಿ ಅವನಿಂದಾಗಿ ಇಷ್ಟೆಲ್ಲ ಅನುಭವಿಸಬೇಕು ಅನ್ನೋ ಕಲ್ಪನೆ ನನಗಿರಲಿಲ್ಲ. ಮದುವೆಯಾದ ಮರುಕ್ಷಣದಿಂದ ಸರಿ ಹೋಗ್ತಾನೆ ಅಂದುಕೊಂಡು ಸಮಾಧಾನ ಪಡುವ ಮೊದಲೇ ಪರಿಸ್ಥಿತಿ ನಮ್ಮ ಕೈಮೀರಿ ಹೋಗೇ ಆಗಿದೆ. ಪ್ರತಿಯೊಂದು ವಿಚಾರದಲ್ಲೂ ಅವಳನ್ನು ಕೀಳಾಗಿ ನೋಡುತ್ತಾನೆ. ಇವನ ಇಚ್ಛೆಗೆ ವಿರುದ್ಧವಾಗಿ ನಾವು ಮದುವೆ ಮಾಡಿಸಿದ್ವಿ ಅನ್ನೋ ಕೋಪವನ್ನೆಲ್ಲ ಅವಳ ಮೇಲೆ ತೋರಿಸ್ತಿದ್ದಾನೆ. ಹೆತ್ತ ತಂದೆ ತಾಯಿಗಳಾಗಿ ಅವನ ವ್ಯಕ್ತಿತ್ವ ಅರ್ಥ ಮಾಡಿಕೊಳ್ಳುವುದು ನಮಗೆ ಕಷ್ಟ ಆಗ್ತಿದೆ. ಇನ್ನ ಪಾಪ ಆ ಹುಡುಗಿ ಹೇಗೆ ತಾನೇ ಅರ್ಥ ಮಾಡಿಕೊಂಡಳು? ನಾವು ಮಗನ ವಿಚಾರದಲ್ಲಿ ಎಡವಿದ್ವಿ, ಆದರೆ ಇದು ಹೀಗೆ ಮುಂದುವರಿಯೋಕೆ ನಾನಂತೂ ಬಿಡೋದಿಲ್ಲ. ಅನ್ನಪೂರ್ಣರಿಗೆ ಮಗನ ಒಪ್ಪಿಗೆ ಇಲ್ಲದಿದ್ದರೂ ಅವನಿಗೆ ಮದುವೆ ಮಾಡಿಸಿದ್ದು ತಮ್ಮ ತಪ್ಪೆಂದು ಅರಿವಿಗೆ ಬಂದಿತು. ಆದರೆ ಸೋಲೊಪ್ಪಿಕೊಳ್ಳದೆ ಅದನ್ನು ಮತ್ತಷ್ಟು ದೊಡ್ಡದಾಗುವ ಮೊದಲೇ ಸರಿಪಡಿಸಬೇಕೆಂಬ ಛಲ ಇತ್ತು ಅವರೊಳಗೆ. ಸುಮಾರು ಹತ್ತು ಗಂಟೆಯ ಸಮಯವಾಗಿತ್ತು. ಮನೆಯ ಬಾಲ್ಕನಿಯಲ್ಲಿದ್ದ ಪುಟ್ಟ ಹೂಕುಂಡಗಳನ್ನು ನೋಡಿ ಕಣ್ತುಂಬಿಸಿಕೊಳ್ಳುತ್ತಿದ್ದಳು ಭೂಮಿ. ಅರಳಿ ನಗುತ್ತಿದ್ದ ಹೂಗಳು ನೋಡಿ ಒಂದು ಕ್ಷಣಕ್ಕೆ ಮನದ ಚಿಂತೆಗಳನ್ನೆಲ್ಲ ಮರೆತಳು. ಪ್ರಕೃತಿ ಪುಟ್ಟ ಹೂವಿನ ಸೃಷ್ಟಿಯಲ್ಲಿ ತಾತ್ಕಾಲಿಕವಾಗಿ ಚಿಂತೆ ಮರೆತು ಬಿಡುವ ಶಕ್ತಿ ಒದಗಿಸಿತ್ತೋ ಎಂಬಂತೆ ಭೂಮಿಯ ಮನಸ್ಸಿಗೆ ಮುದ ನೀಡಿತು. ಭೂಮಿ ಸಣ್ಣ ಪುಟ್ಟ ವಿಷಯಗಳಲ್ಲೂ ಖುಷಿ ಹುಡುಕುವವಳು. ಅಷ್ಟರಲ್ಲಿ ಭೂಮಿಗೆ ಮನೆಯ ಗೇಟು ತೆರೆದು ಒಂದಷ್ಟು ಮಹಿಳೆಯರ ಗುಂಪು ಒಳಬರುವುದು ಕಣ್ಣಿಗೆ ಬಿತ್ತು.
ಯಾರಿರಬಹುದು ಎಂಬ ಕುತೂಹಲದಿಂದ ಹಾಲ್ಗೆ ಬಂದಳು. ಅತ್ತೆ, ಯಾರೋ ಒಂದಷ್ಟು ಹೆಂಗಸರು ಬರ್ತಾ ಇದ್ದಾರೆ. ಯಾರವರು? ಸೋಫಾದಲ್ಲಿ ಕುಳಿತು ಟಿವಿ ನೋಡುತ್ತಾ ಮಗ್ನರಾಗಿದ್ದ ಅನ್ನಪೂರ್ಣರ ಬಳಿ ಕೇಳಿದಳು. ಅಷ್ಟರಲ್ಲಿ ಕಾಲಿಂಗ್ ಬೆಲ್ ರಿಂಗಣಿಸಿತು. ಅನ್ನಪೂರ್ಣ ಕುತೂಹಲದಿಂದ ಬಾಗಿಲು ತೆರೆದಾಗ ಹೊರಗಿದ್ದವರನ್ನು ಕಂಡು ತಾನಾಗಿಯೇ ಅರಳಿತು. ಅರೆ, ನೀವೆಲ್ಲ ಇಲ್ಲಿ ಸರ್ಪ್ರೈಸ್! ಬನ್ನಿ ಬನ್ನಿ, ಒಳಗೆ ಬನ್ನಿ. ಅನ್ನಪೂರ್ಣ ಮನೆಯಲ್ಲಿ ಸಂಭ್ರಮವಿತ್ತು. ಸರ್ಪ್ರೈಸ್ ಆಗಿ ಅಂತಾನೆ ಬಂದಿರುವುದು ಅನ್ನಪೂರ್ಣ. ನೀವೇನೋ ನಮ್ಮನ್ನೆಲ್ಲ ಕರೆಯದೆ ಮಗನ ಮದುವೆ ಮಾಡಿಸ್ಬಿಟ್ರಿ. ಮದುವೆಗೆ ಹೇಗೋ ಬರೋಕ್ಕಾಗಿಲ್ಲ, ಹಾಗಾಗಿ ನಿಮ್ಮ ಸೊಸೆಯನ್ನು ನೋಡಬೇಕು ಅಂತ ಪ್ಲಾನ್ ಮಾಡಿ ಸರ್ಪ್ರೈಸ್ ವಿಸಿಟ್ ಕೊಟ್ವಿ. ತೊಂದರೆ ಆಗಿಲ್ಲ ತಾನೆ? ಒಬ್ಬಾಕೆ ಹೇಳಿದಾಗ ಉಳಿದವರೆಲ್ಲ ಹೌದೆಂಬಂತೆ ತಲೆಯಲ್ಲಾಡಿಸಿದರು. ಪರಿಸ್ಥಿತಿ ಏನು ಅಂತ ನಿಮಗೆಲ್ಲ ನಾನು ಮೊದಲೇ ಹೇಳಿದ್ದೇನೆ ಅಲ್ವಾ? ಆಗಿರುವಾಗ ಹೇಗೆ ನಿಮ್ಮನ್ನೆಲ್ಲ ಮದುವೆಗೆ ಕರೆಯಬೇಕಿತ್ತು? ತುಂಬ ಸಾರಿ ಆಯಿತಾ, ನೀವು ಬಂದಿದ್ದು ಒಳ್ಳೆಯದೇ ಆಯಿತು. ನಮಗೇನು ತೊಂದರೆ ಇಲ್ಲ. ಮನೆಯೊಳಗೆ ಕರೆಯಲು ಕೂಡ ಬಿಡುವಿಲ್ಲದಂತೆ ಬಹಳ ಆತ್ಮೀಯವಾಗಿ ಪರಸ್ಪರ ಮಾತನಾಡುತ್ತಿರುವವರನ್ನು ಸೋಫಾದ ಬಳಿ ನಿಂತು ನೋಡುತ್ತಿದ್ದಳು ಭೂಮಿ. ಅಯ್ಯೋ, ಒಳಗೆ ಬನ್ನಿ ಎಲ್ಲರೂ. ನೀವು ಅಚಾನಕ್ ಬಂದ ಖುಷಿಗೆ ಏನು ಮಾಡಬೇಕು ಗೊತ್ ಓಡುತ್ತಿಲ್ಲ ನೋಡಿ. ಬನ್ನಿ ಬನ್ನಿ, ಒಳಗೆ ಬನ್ನಿ, ಕೂತ್ಕೊಳ್ಳಿ. ಇವಳೇ ನನ್ನ ಮುದ್ದಿನ ಸೊಸೆ ಭೂಮಿ. ಒಳ ಬರುತ್ತಿದ್ದಂತೆ ಭೂಮಿಯನ್ನು ಅವರುಗಳಿಗೆ ಪರಿಚಯಿಸಿದರು ಅನ್ನಪೂರ್ಣ. ಅವರ ಪರಿಚಯವಿಲ್ಲದಿದ್ದರೂ ನಗುಮುಖದಿಂದ ಕೈ ಮುಗಿದಳು ಭೂಮಿ. ಭೂಮಿ, ಇವರೆಲ್ಲ ನನ್ನ ಲೇಡೀಸ್ ಕ್ಲಬ್ ಗೆಳತಿಯರು. ನಾವೆಲ್ಲ ಒಂಥರ ಒಂದು ಫ್ಯಾಮಿಲಿ ಇದ್ದ ಹಾಗೆ ಪ್ರತಿಯೊಂದು ವಿಷಯವನ್ನು ಹಂಚಿಕೊಳ್ಳುತ್ತೀವಿ. ನಮ್ಮೊಳಗೆ ಇಷ್ಟೊಂದು ಗಟ್ಟಿಯಾದ ಬಂಧ ಇದ್ರೂ ನಿಮ್ಮ ಮದುವೆಗೆ ಇವರನ್ನು ಕರೆಯೋಕೆ ಆಗಿಲ್ಲ ಅನ್ನೋದೇ ನನಗೆ ಬೇಜಾರು. ಆದರೆ ಅದನ್ನೇ ಮನಸ್ಸಿನಲ್ಲಿಟ್ಟುಕೊಳ್ಳದೆ ಪ್ರೀತಿಯಿಂದ ಮನೆಗೆ ಬಂದಿದ್ದಾರೆ ನೋಡು. ಇವರನ್ನೆಲ್ಲ ನನ್ನ ಸ್ನೇಹಿತೆಯರು ಅಂತ ಹೇಳಿಕೊಳ್ಳುವುದಕ್ಕೆ ಹೆಮ್ಮೆ ಇದೆ ನನಗೆ. ಇವರ ಜೊತೆ ನನ್ನ ಬಳಿ ಮಾತನಾಡಿದ ಹಾಗೆ ಮುಕ್ತವಾಗಿ ಮಾತನಾಡು. ಒಂದು ರೀತಿಯ ಕುಟುಂಬದವರು ಅನ್ನೋ ಭಾವನೆ ಖಂಡಿತ ಬರುತ್ತೆ. ಅನ್ನಪೂರ್ಣ ತಮ್ಮ ಗೆಳತಿಯರನ್ನು ಭೂಮಿಗೆ ಪರಿಚಯಿಸಿದರು. ಸೋಫಾದಲ್ಲಿ ಕುಳಿತಿದ್ದ ಪ್ರಸಾದ್, ಇವರೆಲ್ಲ ಒಟ್ಟಾದರೆ ಇಡೀ ಜಗತ್ತು ಮುಳುಗಿದರೂ ಇವರ ಅರಿವಿಗೆ ಬಾರದು, ಆ ರೀತಿ ಮಾತಿನಲ್ಲಿ ಮುಳುಗಿರುತ್ತಾರೆ. ಆದರೆ ಇವರ ಬಗ್ಗೆ ಒಂದು ಮೆಚ್ಚುಗೆ ಏನೆಂದರೆ, ಪರಿಸ್ಥಿತಿ ಹಂಚಿಕೊಂಡರೂ ಅದು ಮೂರನೇ ವ್ಯಕ್ತಿಯ ಕಿವಿಗೆ ಹೋಗದಂತೆ, ಒಬ್ಬರು ಮತ್ತೊಬ್ಬರ ವೈಯಕ್ತಿಕ ವಿಚಾರವನ್ನು ಹೊರ ಹೋಗದಂತೆ ತಮ್ಮೊಳಗೆ ಕಾಪಾಡಿಕೊಳ್ಳುತ್ತಾರೆ. ನಿನ್ನ ಅತ್ತೆ ಎಷ್ಟೇ ವಿಚಾರಗಳನ್ನು ನನ್ನ ಬಳಿ ಹಂಚಿಕೊಂಡರೂ ಪರಸ್ಪರ ಹೆಂಗಸರು ಮಾತನಾಡಿಕೊಂಡಷ್ಟು ತೃಪ್ತಿ ಸಿಗಲಾರದು. ಅನ್ನಪೂರ್ಣಗೆ ಅಂತ ಯಾರು ಒಳ್ಳೆಯ ಸ್ನೇಹಿತರು ಇರಲಿಲ್ಲ ಈ ಮನೆಯಲ್ಲಿ. ಆ ಸಮಯದಲ್ಲಿ ಈ ಎಲ್ಲ ಸಂಬಂಧಗಳನ್ನು ಈ ಸ್ನೇಹಿತೆಯರಲ್ಲಿ ಕಂಡುಕೊಂಡಳು ಅನ್ನಪೂರ್ಣ. ನೀನು ಈಗ ನೋಡಿರಬಹುದು ಅಲ್ವಾ ಭೂಮಿ, ಅವರನ್ನು ಕಂಡ ಕೂಡಲೇ ಅನ್ನಪೂರ್ಣ ಪಟ್ಟ ಸಂಭ್ರಮ ಏನು ಅಂತ. ಇನ್ನು ಆ ಪುಟ್ಟ ಕುಟುಂಬಕ್ಕೆ ನೀನು ಕೂಡ ಸೇರಿಕೋ, ಹೆಂಗಸರ ಮಧ್ಯೆ ನನಗಿನ್ನೂ ಕೆಲಸ ಇಲ್ಲ ಎಂದು ಪೇಪರ್ ಹಿಡಿದು ತಮ್ಮ ಕೋಣೆಗೆ ನಡೆದರು ಪ್ರಸಾದ್.
ನಿನ್ನ ಮಾವನ ಮಾತುಗಳು ನೂರರಷ್ಟು ನಿಜ ಭೂಮಿ. ಕೆಲವೊಂದು ಹೆಣ್ಣಿನ ವಿಚಾರಗಳನ್ನು ಹೆಣ್ಣಿನ ಮನಸ್ಸು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಇವರೆಲ್ಲ ನನ್ನ ಮಾತುಗಳಿಗೆ ಕಿವಿಯಾಗುವ ಸದ್ರೋಹಿಗಳು. ಪ್ರಸಾದ್ನ ಮಾತುಗಳನ್ನು ಅನುಮೋದಿಸಿದರು ಅನ್ನಪೂರ್ಣ. ನಮ್ಮನ್ನೆಲ್ಲ ಹೊಗಳಿ ಹೊಗಳಿ ಅಟ್ಟಕ್ಕೇರಿಸಿದ್ರು ಅನ್ನಪೂರ್ಣ. ನಿಮ್ಮ ಸೊಸೆಯ ಬಗ್ಗೆ ಕೂಡ ಹೇಳಿ ನಮಗೆ. ತುಂಬ ಸುಂದರವಾಗಿದ್ದಾಳೆ. ಒಬ್ಬಾಕೆಗೆ ಭೂಮಿಯನ್ನು ಮಾತನಾಡಿಸುವ ತವಕ. ನನ್ನ ಸೊಸೆಯ ಬಗ್ಗೆ ಏನು ಹೇಳೋದು? ತುಂಬ ಮುಗ್ಧೆ ಅವಳು, ಎಲ್ಲರಿಗೂ ಇಷ್ಟವಾಗುವ ಗುಣ. ಆದರೂ ಸಾಮ್ರಾಟ್ಗೆ ಮಾತ್ರ ಯಾಕೋ. ಅನ್ನಪೂರ್ಣ ನೆಲ ನೋಡಿದರು. ಭೂಮಿಯ ಮುಖವು ಬಾಡಿತು. ಅಯ್ಯೋ, ಅದೆಲ್ಲ ತಾತ್ಕಾಲಿಕ ಅನ್ನಪೂರ್ಣ ಅವರೇ. ಜೀವನದಲ್ಲಿ ಹೆಂಡತಿಯ ಮಹತ್ವ ಎಂಥದ್ದು, ಅವಳ ಅಗತ್ಯ ಏನು ಅನ್ನೋದು ಸಾಮ್ರಾಟ್ಗೆ ಆದಷ್ಟು ಬೇಗ ಮನವರಿಕೆ ಆಗುತ್ತೆ. ಇಂತಹ ಮುದ್ದಾದ ಹೆಂಡತಿಯನ್ನು ಎಷ್ಟು ದಿನ ಅಂತ ತಿರಸ್ಕರಿಸಿದನು. ಅನ್ನಪೂರ್ಣ ಹಾಗೂ ಭೂಮಿಯ ಸೋತ ಮುಖ ಕಂಡು ಧೈರ್ಯ ನೀಡಿದರು. ಅದೊಂದೇ ನಂಬಿಕೆಯಲ್ಲಿ ಇರೋದು ನಾನೀಗ. ಅಯ್ಯೋ, ಮಾತಿನ ಬರದಲ್ಲಿ ನಿಮಗೆ ಬಾಯಾರಿಕೆ ಕೇಳಲೇ ಇಲ್ಲ. ಇರಿ, ನಿಂಬೆಹಣ್ಣು ಜ್ಯೂಸ್ ಮಾಡಿ ತರ್ತೀನಿ ಎಂದು ಅನ್ನಪೂರ್ಣ ಅಡುಗೆ ಕೋಣೆಗೆ ಹೊರಡಲು ಸಜ್ಜಾದಾಗ, ನೀವು ಕೂತು ಮಾತನಾಡಿ ಅತ್ತೆ, ನಾನು ಜ್ಯೂಸ್ ಮಾಡಿ ತರ್ತೀನಿ ಎಂದು ಅನ್ನಪೂರ್ಣರನ್ನು ತಡೆದು ಭೂಮಿ ಅಡುಗೆ ಮನೆಗೆ ಹೋದಳು. ನೋಡಿ, ಒಳಗೆ ಎಷ್ಟೊಂದು ನೋವಿದ್ರೂ ಅವಳು ಅದನ್ನು ಹೊರಗೆ ತೋರ್ಪಡಿಸುವುದಿಲ್ಲ. ಅವಳ ಸ್ಥಾನದಲ್ಲಿ ನನಗೆ ಬೇರೆ ಯಾರಾದರೂ ಸೊಸೆಯಾಗಿ ಬಂದಿದ್ರೆ ಮದುವೆಯಾದ ಮರು ದಿನವೇ ಗಂಟು ಮೂಟೆ ಕಟ್ಟಿ ತವರು ಮನೆಗೆ ಹೋಗ್ತಿದ್ರು. ನನ್ನಂತೆ ಅವಳಿಗೂ ಸಾಮ್ರಾಟ್ ಒಂದಲ್ಲ ಒಂದು ದಿನ ಸರಿ ಹೋಗ್ತಾನೆ ಅನ್ನೋ ನಂಬಿಕೆ ಅವಳನ್ನು ಇಲ್ಲೇ ಉಳಿಯುವಂತೆ ಮಾಡಿದೆ. ಪಾಪ ಸಹನಾಮೂರ್ತಿ ಅವಳು ಅಡುಗೆ ಕೋಣೆಯೊಳಗೆ ನಡೆದ ಭೂಮಿಯನ್ನೇ ನೋಡುತ್ತಾ ಹೇಳಿದರು ಅನ್ನಪೂರ್ಣ. ನೂರಕ್ಕೆ ನೂರು ನಿಜ ಅನ್ನಪೂರ್ಣ. ನಿಮಗೆ ನಮ್ಮ ಮನೆಯ ಕತೆ ಗೊತ್ತೇ ಇದೆ. ಅಪ್ಪ ಅಮ್ಮನ ಅತಿಯಾದ ಪ್ರೀತಿಯಲ್ಲಿ ಬೆಳೆದ ನನ್ನ ಸೊಸೆಗೆ ನಮ್ಮ ಮನೆಯಲ್ಲಿ ಒಂದೊಂದು ವಿಚಾರಕ್ಕೂ ಕೊರತೆ. ಐಷಾರಾಮಿ ಜೀವನ ಅವಳದ್ದು. ಈಗ ಅವಳಿಂದಾಗಿ ಬೇಸತ್ತ ನನ್ನ ಮಗ ಡೈವರ್ಸ್ ಪಡೆಯುವ ಹಂತಕ್ಕೆ ತಲುಪಿದ್ದಾನೆ. ಅವರ ಮನೆಯದು ಮತ್ತೊಂದು ಕತೆ. ಅತ್ತೆ ಮಾವನ ಜೊತೆ ಇದ್ದು ಬಾಳುವುದು ಬೇಡ ಅಂತ ಗಂಡ ಹೆಂಡತಿ ಬೇರೆ ಮನೆ ಮಾಡಿ ಸಂಬಂಧಗಳನ್ನು ದೂರ ಮಾಡಿದ್ದಾರೆ. ಯಾರ ಮನೆಯಲ್ಲಿ ನೆಮ್ಮದಿ ಇದೆ ಅನ್ನಪೂರ್ಣ? ಎಲ್ಲರ ಮನೆ ದೋಸೆಯು ತೂತೆ. ಸಮಾಜದ ಕಟು ಸತ್ಯವನ್ನೇ ನುಡಿದರು. ಇದೇ ವಿಚಾರಕ್ಕೆ ಹೆದರಿ ನಾನು ಗುಣವಂತೆಯಾಗಿರುವ ಬಡವರ ಮನೆಯ ಹುಡುಗಿ ಸೊಸೆಯಾಗಿ ಬರಬೇಕು ಅಂತ ಆಸೆಪಟ್ಟಿದ್ದು. ಆದರೆ ಅದೇ ಆಸೆ ಈ ಮಕ್ಕಳ ಜೀವನಕ್ಕೆ ಮುಳುವಾಯಿತು. ಡಿವೋರ್ಸ್, ತಂದೆ ತಾಯಿಯ ಬೇರ್ಪಟ್ಟು ಪ್ರತ್ಯೇಕವಾಗಿ ಬಾಳುವುದು ಇವೆಲ್ಲ ಕೇಳುವುದಕ್ಕೆ ಹಿಂಸೆ ಆಗುತ್ತೆ. ನಮ್ಮ ಜೀವನದಲ್ಲಿ ಅಂತಹ ಸನ್ನಿವೇಶಗಳಿಗೆ ಅವಕಾಶವೇ ಕೊಡಬಾರದು ಅಂದ್ಕೊಂಡಿದ್ದೀನಿ ಎಂದರು ಅನ್ನಪೂರ್ಣ.
ನಿಜ ಅನ್ನಪೂರ್ಣ, ಎಲ್ಲ ನಮ್ಮ ಕೈಯಲ್ಲಿದೆ. ನಿಮ್ಮ ಸೊಸೆಯು ನಿಮಗೆ ಹೊಂದಿಕೊಳ್ಳುವಂತೆ ಇದ್ದಾಳೆ. ಮನಸ್ಸು ಮಾಡಿದರೆ ಬೆಟ್ಟದಂಥ ಸಮಸ್ಯೆಯನ್ನು ನೀರ ಕರಗಿಸಬಹುದು, ಯೋಚಿಸಿ ಎಂದರು. ಜ್ಯೂಸ್ ಕುಡಿದು ಒಂದಿಷ್ಟು ಹೊತ್ತು ಮಾತನಾಡಿದ ಅನ್ನಪೂರ್ಣರ ಗೆಳತಿಯರ ಯಾವುದೋ ಕಾರ್ಯದ ನಿಮಿತ್ತ ಅವಸರವಾಗಿ ಹೊರಡಬೇಕಾಗಿ ಬಂತು. ಭೂಮಿಯು ಅವರ ಜೊತೆ ಮನಸ್ಸು ಬಿಚ್ಚಿ ಮಾತನಾಡಿದ್ದಳು. ಆ ದಿನ ಇಡೀ ಅನ್ನಪೂರ್ಣರ ಮನಸ್ಸಿನಲ್ಲಿ ಮಗನ ಹಾಗೂ ಸೊಸೆಯ ಸಮಸ್ಯೆಯೇ ಗೂಡು ಕಟ್ಟಿತು. ಎಲ್ಲ ಕೈ ಮೀರುವ ಮೊದಲು ಸಮಸ್ಯೆಗೆ ತಾನೇ ಪರಿಹಾರ ಒದಗಿಸಬೇಕೆಂದು ನಿರ್ಧರಿಸಿ ಆ ದಿನ ಕಳೆದರು. ಮರುದಿನ ಬೆಳಗ್ಗಿನ ಉಪಹಾರ ಮುಗಿಯುತ್ತಿದ್ದಂತೆಯೇ ಸಾಮ್ರಾಟ್ ಆಫೀಸಿನ ಕಡೆ ಮುಖ ಮಾಡಿದ. ಸಾಮ್ರಾಟ್ ಹೋಗುವುದನ್ನೇ ಕಾದು ಕುಳಿತ ಭೂಮಿ, ಬೇಗ ರೆಡಿಯಾಗಿ ಬಾ ಎಂದರು ಅತ್ತೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು? ಭೂಮಿ ಗೊಂದಲಕ್ಕೊಳಗಾದಳು. ಎಲ್ಲ ನಿಂಗೆ ಗೊತ್ತಾಗುತ್ತೆ, ಬೇಗ ಹೊರಡು ಎಂದರೆ ವಿನಃ ತಾವು ಎಲ್ಲಿಗೆ ಹೋಗುತ್ತಿರುವುದು ಎಂಬುದನ್ನು ಹೇಳಲಿಲ್ಲ ಅನ್ನಪೂರ್ಣ. ಭೂಮಿಗೆ ಕುತೂಹಲ ಇದ್ದರೂ ಅತ್ತೆ ಬಳಿ ಒತ್ತಾಯದಿಂದ ಕೇಳಲಿಲ್ಲ. ಅತ್ತೆ ಹೇಳಿದಂತೆ ಬೇಗನೆ ಹೊರಟು ನಿಂತಳು. ಅನ್ನಪೂರ್ಣ ಭೂಮಿಯನ್ನು ಕಾರಿನಲ್ಲಿ ಎತ್ತಲೋ ಕರೆದುಕೊಂಡು ಹೋದರು. ಕಾರಿನಲ್ಲಿ ಕುಳಿತಿದ್ದ ಭೂಮಿಗೆ ಅನ್ನಪೂರ್ಣ ಅವಳನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದಾರೆ ಎಂಬ ಕುತೂಹಲ ಇಮ್ಮಡಿಯಾಗುತ್ತಲೇ ಇತ್ತು. ಕಾರು ಒಂದು ಕಡೆ ನಿಂತಾಗ ಭೂಮಿ, ನಾವು ತಲುಪಬೇಕಿದ್ದ ಜಾಗ ಬಂತು, ಬಾ ಕೆಳಗಿಳಿ ಎಂದು ಅನ್ನಪೂರ್ಣ ಭೂಮಿಗೆ ಹೇಳಿದರು. ವಾಹನದ ದಟ್ಟ ಪಟ್ಟಣದ ಮುಗಿಲೆತ್ತರದ ಕಟ್ಟಡಗಳು, ರಸ್ತೆಯ ಬದಿ ಓಡಾಡುವ ಜನರ ಮಧ್ಯೆ ಕಾರು ನಿಂತಿತು. ಗಂಟು ಕಟ್ಟಿದ ಭೂಮಿಯ ಹುಬ್ಬುಗಳು ಹಾಗೆಯೇ ಇತ್ತು. ಕೆಳಗಿಳಿದ ಭೂಮಿ ಅತ್ತೆ ಪ್ರಶ್ನಾರ್ಥಕ ನೋಟ ಬೀರಿದಳು. ಭೂಮಿಯ ಕೈ ಹಿಡಿದು ಒಂದಷ್ಟು ದೂರ ಕರೆದುಕೊಂಡು ಹೋದ ಅನ್ನಪೂರ್ಣ ಒಂದು ಸಣ್ಣ ಕಟ್ಟಡದ ಮುಂದೆ ನಿಂತರು. ನೋಡು, ಇಲ್ಲಿಗೆ ಕರ್ಕೊಂಡು ಬಂದಿದ್ದು ಎಂದು ಬೋರ್ಡ್ ತೋರಿಸಿದರು. ಬೋರ್ಡ್ ನೋಡಿದ ಭೂಮಿ, ಚಂದನ ಡ್ರೈವಿಂಗ್ ಸ್ಕೂಲ್. ಯಾರಿದ್ದಾರೆ ಅತ್ತೆ ಇಲ್ಲಿ? ಯಾಕೆ ಇಲ್ಲಿಗೆ ಬಂದಿದ್ದು? ಗೊಂದಲ ಹಾಗೆಯೇ ಉಳಿದಿತು. ಇಲ್ಲಿಗೆ ಯಾರನ್ನು ಮೀಟ್ ಮಾಡಿಸೋಕೆ ಕರ್ಕೊಂಡು ಬಂದಿಲ್ಲ ಭೂಮಿ ನಿನ್ನನ್ನು. ನಿಂಗೆ ಇವತ್ತಿನಿಂದ ಡ್ರೈವಿಂಗ್ ಕಲಿಸೋಣ ಅಂತ ಕರ್ಕೊಂಡು ಬಂದಿದ್ದು. ಚಂದನ ನನ್ನ ಆಪ್ತ ಸ್ನೇಹಿತೆ, ಅವಳು ನಡೆಸುವ ಡ್ರೈವಿಂಗ್ ಸ್ಕೂಲ್ ಇದು. ನಿನ್ನೆ ರಾತ್ರಿ ಅವಳಿಗೆ ಫೋನ್ ಮಾಡಿ ನನ್ನ ಸೊಸೆಗೆ ಡ್ರೈವಿಂಗ್ ಕಲಿಸಬೇಕು ಅಂತ ಇದ್ದೇನೆ ಅಂದಾಗ ತುಂಬ ಖುಷಿಪಟ್ಟಳು. ಧಾರಾಳವಾಗಿ ನಾಳೆಯೇ ಅವಳನ್ನು ಕರ್ಕೊಂಡು ಬಾ ಅಂತ ಹೇಳಿದ್ಲು. ಲೇಡೀಸ್ಗೆ ಅಂತ ಲೇಡಿ ಗೈಡ್ ಇದ್ದಾರಂತೆ, ಯಾವುದಕ್ಕೂ ಭಯಪಡಬೇಡ. ಅನ್ನಪೂರ್ಣರ ಮಾತು ಕೇಳಿ ಭೂಮಿಗೆ ತಲೆ ಸುತ್ತು ಬಂದಂತಾಯಿತು. ಅತ್ತೆ, ಏನಿದು ನನಗೆ ಡ್ರೈವಿಂಗ್? ಪ್ಲೀಸ್ ಬೇಡ ಅತ್ತೆ, ನಂಗೆ ಇವೆಲ್ಲ ಯಾಕೋ ಭಯ. ನಾನು ಡ್ರೈವಿಂಗ್ ಬೇಡ ಅತ್ತೆ, ಬನ್ನಿ ಪುನಃ ಮನೆಗೆ ಹೋಗೋಣ. ಭೂಮಿ ಅನ್ನಪೂರ್ಣರ ಕೈ ಹಿಡಿದು ಎಳೆದಳು.
ಭೂಮಿ, ಏನಿದು ಇಷ್ಟೊಂದು ಭಯ ನಿನಗೆ? ಕಾರಿನ ಡೋರ್ ಓಪನ್ ಮಾಡೋಕ್ಕೂ ಗೊತ್ತಿಲ್ಲದ ಇವಳಿಗೆ ಕಾರಲ್ಲಿ ಕುತ್ಕೊಳ್ಳೋ ಅರ್ಹತೆ ಆದರೂ ಇದೆಯಾ ಅಂತ ಸಾಮ್ರಾಟ್ ಹೇಳಿದ್ದು ಮರೆತ್ಯಾ ನೀನು? ಅವನು ಪುನಃ ಹಿಂಪಡೆಯಬೇಕು. ಅವನಿಗೆ ಗೊತ್ತಾಗದ ಹಾಗೆ ನೀನು ಡ್ರೈವಿಂಗ್ ಕಲಿತು ಮುಂದೊಂದು ದಿನ ನೀರು ಕುಡಿದಷ್ಟು ಸುಲಭವಾಗಿ ಅವನಿಗೆ ಚೆನ್ನಾಗಿ ಅವನ ಮುಂದೆ ಡ್ರೈವ್ ಮಾಡಿ ಅವನು ಮೂಗಿನ ತುದಿಯಲ್ಲಿ ಬೆರಳಿಟ್ಟು ನೋಡುವ ಹಾಗೆ ಆಗಬೇಕು. ಭೂಮಿ, ನೀನು ಸಾಮ್ರಾಟ್ ನಿನ್ನನ್ನು ಒಪ್ಪಿಕೊಳ್ಳಬೇಕು ಅಂತ ಆದರೆ ಕೆಲವೊಂದು ಬದಲಾವಣೆ ಆಗಬೇಕು ನಿನ್ನಲ್ಲಿ. ಇದು ಮೊದಲ ಹೆಜ್ಜೆ, ಧೈರ್ಯವಾಗಿ ಎದುರಿಸು. ಪ್ರತಿದಿನ ನಿನ್ನ ಜೊತೆ ನಾನಿರುತ್ತೇನೆ. ನಿನ್ನ ಮಾವನ ಜೊತೆ ನಿನ್ನೆ ಕುಳಿತು ಸರಿಯಾಗಿ ಮಾತನಾಡಿ ಈ ನಿರ್ಧಾರ ತೆಗೆದುಕೊಂಡದ್ದು ಭೂಮಿ. ಈಗ ಬಾ ನನ್ನ ಜೊತೆ ಎಂದು ಅನ್ನಪೂರ್ಣ ಭೂಮಿಯನ್ನು ಡ್ರೈವಿಂಗ್ ಸ್ಕೂಲ್ ಒಳಗೆ ಕರೆದುಕೊಂಡು ಹೋದರು. ಸೊಸೆಯನ್ನು ಬಲಪಡಿಸುವ ಸಲುವಾಗಿ ಅನ್ನಪೂರ್ಣ ದೃಢ ನಿರ್ಧಾರ ತೆಗೆದುಕೊಂಡಿದ್ದರು. ಕಾರು ಚಲಾಯಿಸುವುದನ್ನು ಕಲಿತುಕೊಳ್ಳಲು ಮೊದಮೊದಲು ಭೂಮಿಗೆ ಆತಂಕ ಇದ್ದರೂ ಒಂದೆರಡು ದಿನ ಕಳೆದ ಮೇಲೆ ಅವಳಿಗೆ ಕಾರಿನ ಬಗ್ಗೆ ಆಸಕ್ತಿ ಮೂಡಿತು. ಮೊದಲ ದಿನ ಡ್ರೈವಿಂಗ್ ಸೀಟ್ ಒಂದು ಹಾರ್ಟ್ ಸೀಟಾಗಿತ್ತು. ಕುಳಿತಲ್ಲೇ ಭೂಮಿಗೆ ಬೆವರು ಬಿಚ್ಚಿತು. ಆದರೆ ಒಂದೇ ದಿನದಲ್ಲಿ ಅವಳಿಗೆ ಆ ಭಯ ಮಾಯವಾಗಿತ್ತು. ಕಾರು ಕಲಿಯಲು ಉತ್ಸಾಹಕಳಾಗಿದ್ದಳು ಭೂಮಿ. ಸಾಮ್ರಾಟ್ ಆಫೀಸಿಗೆ ಹೊರಟ ಕೂಡಲೇ ಇತ್ತ ಅತ್ತೆ ಸೊಸೆ ಚಂದನ ಡ್ರೈವಿಂಗ್ ಸ್ಕೂಲ್ ಕಡೆ ಮುಖ ಮಾಡುತ್ತಿದ್ದರು. ಪ್ರಸಾದ್ ಕಡೆಯಿಂದ ತಮ್ಮ ಪತ್ನಿ ಹಾಗೂ ಸೊಸೆಗೆ ಸಂಪೂರ್ಣ ಸಹಕಾರವಿತ್ತು. ಬಿಡುವಿನ ಸಮಯದಲ್ಲಿ ಲೇಡೀಸ್ ಕ್ಲಬ್ಗೆ ಭೂಮಿಯನ್ನು ಕರೆದುಕೊಂಡು ಹೋಗಿ ಎಲ್ಲರೊಡನೆ ಬೆರೆಯುವಂತೆ ಮಾಡುತ್ತಿದ್ದರು ಅನ್ನಪೂರ್ಣ. ಅತ್ತೆ ಸೊಸೆ ಆಪ್ತ ಸ್ನೇಹಿತರಾಗಿ ಬಿಟ್ಟಿದ್ದರು. ಮನೆ ಕೆಲಸಗಳನ್ನೆಲ್ಲ ಒಟ್ಟಾಗಿ ಸೇರಿ ಮಾಡುತ್ತಿದ್ದರು. ಇತ್ತೀಚೆಗೆ ಸದ್ದು ಮಾಡುತ್ತಿರುವ ಪಟ್ಟಣದ ಹೊಸ ರುಚಿಗಳನ್ನೆಲ್ಲ ಇಬ್ಬರು ಸೇರಿ ಅಡುಗೆ ಕೋಣೆಯಲ್ಲಿ ಪ್ರಯೋಗ ಮಾಡಿ ಪ್ರಸಾದ್ಗೆ ತಿನ್ನಿಸುತ್ತಿದ್ದರು. ಸಾಮ್ರಾಟ್ ಭೂಮಿಯ ಮೇಲೆ ಹಾಗೊಮ್ಮೆ ಈಗೊಮ್ಮೆ ರೇಗಾಡುತ್ತಿದ್ದ. ಭೂಮಿ ನೊಂದುಕೊಂಡರೆ ಅನ್ನಪೂರ್ಣ ಹಾಗೂ ಪ್ರಸಾದ್ಗೆ ಪಾಪ ಪ್ರಜ್ಞೆ ಕಾಡಬಹುದೆಂದು ಭೂಮಿ ತನ್ನನ್ನು ಅವರ ಮುಂದೆ ತೋರ್ಪಡಿಸುತ್ತಿರಲಿಲ್ಲ. ಮದುವೆಯಾದ ಒಂದು ತಿಂಗಳಿಗೆ ಭೂಮಿಯಲ್ಲಿ ಮಗಳ ರೀತಿಯ ಬಾಂಧವ್ಯ ಬೆಳೆದಿತ್ತು ಪ್ರಸಾದ್ ಹಾಗೂ ಅನ್ನಪೂರ್ಣರಿಗೆ. ತವರಿನ ನೆನಪು ಬಾರದಂತೆ ಭೂಮಿಯನ್ನು ನೋಡಿಕೊಂಡರು. ಆಗಾಗ ಮನೆಗೆ ಕರೆ ಮಾಡಿ ಮಾತನಾಡದಿದ್ದರೆ ಭೂಮಿಗೆ ಸಂಕಟವಾಗುತ್ತಿತ್ತು. ಸಾಮ್ರಾಟ್ ತನ್ನ ಬಳಿ ಒರಟಾಗಿ ವರ್ತಿಸುವ ರೀತಿಯನ್ನು ಮನೆಯವರಿಂದ ಮುಚ್ಚಿಟ್ಟು ಪ್ರತಿ ಬಾರಿಯೂ ಸಾಮ್ರಾಟ್ ತನ್ನ ಮೇಲೆ ತೋರದ ಪ್ರೀತಿಯನ್ನು ತಾನೇ ಉಂಟು ಮಾಡಿ ಮನೆಯವರಲ್ಲಿ ಹೇಳಿಕೊಳ್ಳುತ್ತಿದ್ದಳು ಭೂಮಿ. ಪ್ರಸಾದ್ ಜೊತೆ ಸೋಫಾದಲ್ಲಿ ಕುಳಿತಿದ್ದ ಅನ್ನಪೂರ್ಣ ಮೊಬೈಲ್ ನೋಡುತ್ತಾ, ಈ ಸೀರೆ ನೋಡಿ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು, ಆದರೆ ಒಂದೇ ಸೀರೆ ಮಾತ್ರ ಲಭ್ಯ ಇರೋದು, ತಗೊಳ್ಳೋದಿದ್ರೆ ಭೂಮಿ ಮತ್ತೆ ನನಗೆ ಜೊತೆಯಾಗಿ ತಗೊಳ್ತೀನಿ, ಇಲ್ಲದಿದ್ದರೆ ಬೇಡ ಎಂದು ಮೊಬೈಲ್ ಪಕ್ಕಕ್ಕಿಟ್ಟರು. ಮೇಲೆ ಮಹಡಿಯಿಂದ ಇಳಿದು ಬರುತ್ತಿದ್ದ ಭೂಮಿಗೆ ಅನ್ನಪೂರ್ಣ ಪ್ರಸಾದ್ ಬಳಿ ಮಾತನಾಡುತ್ತಿದ್ದಿದ್ದು ಕಿವಿಗೆ ಬಿತ್ತು. ತನ್ನನ್ನು ಅತಿಯಾಗಿ ಪ್ರೀತಿಸುವ ಅತ್ತೆ ಮಾತು ಕೇಳಿ ಭಾವುಕಳಾದ ಭೂಮಿ ಕಣ್ಣು ಮಂಜಾಯಿತು. ತನ್ನ ಕೋಣೆಯಿಂದ ಕೆಳಗೆ ಬರುತ್ತಿದ್ದ ಭೂಮಿಯನ್ನು ಕಂಡ ಕೂಡಲೇ ಅನ್ನಪೂರ್ಣ, ಹೋ ಭೂಮಿ, ನೀನೇ ಬಂದ್ಯಾ? ನಾನೇ ನಿನ್ನ ರೂಮ್ಗೆ ಬರೋಣ ಅಂದುಕೊಂಡಿದ್ದೆ. ಏನು ಗೊತ್ತಾ, ನಾಳೆ ಭೂಮಿಯ ಬಳಿ ಹೋಗುತ್ತಾ ಏನೋ ಹೇಳಲು ಹೊರಟ ಅನ್ನಪೂರ್ಣ ಭೂಮಿಯ ಕಣ್ಣೀರು ಕಂಡು ಒಂದು ಬಾರಿ ಆಘಾತವಾಯಿತು. ಅರೆ, ಯಾಕೆ, ಏನಾಯಿತು? ಹುಷಾರಾಗಿದ್ದೀಯಾ ತಾನೆ? ಕಾಳಜಿಯಿಂದ ಭೂಮಿಯ ಕೆನ್ನೆ ಸವರಿದರು ಅನ್ನಪೂರ್ಣ.
ಮಕ್ಕಳಲ್ಲಿ ಏನೇ ತಪ್ಪಿದ್ದರೂ ತಮ್ಮ ಮಕ್ಕಳ ಪರವಾಗಿಯೇ ನಿಲ್ಲುವ ಹೆತ್ತವರ ಬಗ್ಗೆ ನೀವು ವಿಭಿನ್ನರು. ನನ್ನ ಬಗ್ಗೆ ನನ್ನ ಹೆತ್ತವರು ಕೂಡ ಇಷ್ಟರ ಮಟ್ಟಿಗೆ ಕಾಳಜಿ ವಹಿಸಿದ್ದಾರೋ ನಂಗೊತ್ತಿಲ್ಲ. ಸ್ವಂತ ಮಗಳ ಹಾಗೆ ನೋಡಿಕೊಳ್ತಾ ಇದ್ದೀರಿ ನೀವು ನನ್ನನ್ನು. ಅತ್ತೆ ಮಾವ ಕೇವಲ ಸಂಬಂಧ ಅಷ್ಟೆ. ನೀವೇನಿದ್ದರೂ ನನಗೆ ಎರಡನೆಯ ತಾಯಿ ತಂದೆ ಅಂತ ಹೆಮ್ಮೆಯಿಂದ ಹೇಳಿಕೊಳ್ಳಬಲ್ಲ. ಸಾಮ್ರಾಟ್ನ ಪ್ರೀತಿ ಸಿಗ್ತಾ ಇಲ್ಲ ಅನ್ನೋ ಕೊರತೆ ನಿಮ್ಮ ಪ್ರೀತಿಯ ಮುಂದೆ ಏನೂ ಅಲ್ಲ. ಭೂಮಿಯ ಮಾತುಗಳು ಅನ್ನಪೂರ್ಣರನ್ನು ಭಾವುಕರನ್ನಾಗಿಸಿತು. ಕೆನ್ನೆ ತೊಯ್ದು ಕಣ್ಣೀರನ್ನು ಸೆರೆಗಂಚಲ್ಲಿ ಒರೆಸುತ್ತಾ, ಏನಿದು ಭೂಮಿ, ನಿನಗೆ ನಮ್ಮ ಮೇಲಿರುವ ಪ್ರೀತಿಯನ್ನು ನೀನು ಹೇಳಿಕೊಳ್ಳೋ ಅಗತ್ಯ ಇದೆಯಾ? ನಿನ್ನನ್ನು ಸೊಸೆಯಾಗಿ ಪಡೆದಿದ್ದು ನಮ್ಮ ಪುಣ್ಯ. ನೀನು ಸೊಸೆಯಾಗಿ ಬಂದು ಈ ಮನೆಯಲ್ಲಿ ಒಳಗೊಳಗೆ ಅನುಭವಿಸುತ್ತಿರುವ ನೋವನ್ನು ಹುಟ್ಟಿದ ಮನೆಯವರಲ್ಲಿ ಹೇಳಿಕೊಳ್ಳದೆ, ಹುಟ್ಟಿದ ಮನೆಯವರ ನೆನಪಾದರೂ ಅದನ್ನು ತೋರಿಸಿಕೊಳ್ಳದೆ ಸಂದರ್ಭವನ್ನು ಒಳ್ಳೆಯ ರೀತಿಯಲ್ಲಿ ನಿಭಾಯಿಸುವ ಮನಸ್ಥಿತಿ ಈಗಿನ ಕಾಲದಲ್ಲಿ ಯಾವ ಹುಡುಗಿಯರಿಗಿದೆ ಹೇಳು? ನಿನ್ನ ಒಳ್ಳೆಯ ಗುಣವೇ ನಿನ್ನನ್ನು ನಾವು ಅತಿಯಾಗಿ ಹಚ್ಚಿಕೊಳ್ಳಲು ಕಾರಣ. ಸಾಮ್ರಾಟ್ಗೂ ಅದು ಆದಷ್ಟು ಬೇಗ ಅರಿವಿಗೆ ಬರಲಿ ಅನ್ನೋದೇ ನನ್ನ ಆಸೆ ಎನ್ನುತ್ತಾ ಭೂಮಿಯನ್ನು ಬಿಗಿದಪ್ಪಿದರು. ಈಗ ನೀವಿಬ್ಬರು ಇಷ್ಟೊಂದು ಎಮೋಷನಲ್ ಯಾಕಾದ್ರಿ ಅಂತ ನನಗೆ ಅರ್ಥ ಆಗ್ತಿಲ್ಲ. ಒಮ್ಮೊಮ್ಮೆ ಈ ಮಳೆ ಯಾವುದೇ ಸೂಚನೆ ಇಲ್ಲದೆ ದೋ ಅಂತ ಸುರಿಯುತ್ತೆ ಅಲ್ವಾ, ಹಾಗೆ ಈ ಹೆಂಗಸರ ಕಣ್ಣೀರು ಕೂಡ. ಭೂಮಿ, ನಮ್ಮ ಮಗನಿಂದ ಹೇಗೂ ನಿನಗೆ ಸದ್ಯಕ್ಕೆ ಪ್ರೀತಿ ಸಿಗ್ತಾ ಇಲ್ಲ. ತಂದೆ ತಾಯಿಯ ಸ್ಥಾನದಲ್ಲಿ ನಿಂತು ಅತ್ತೆ ಮಾವನಾಗಿರುವ ನಾವು ನಿನ್ನ ಪರವಾಗಿ ನಿಲ್ಲುವುದು, ನಿನಗೆ ಸಲ್ಲಬೇಕಾದ ಪ್ರೀತಿ ಕೊಡುವುದು ನಮ್ಮ ಕರ್ತವ್ಯ. ಆದಷ್ಟು ಬೇಗ ಸಾಮ್ರಾಟ್ ನಿನ್ನನ್ನು ಒಪ್ಪಿಕೊಳ್ಳುವ ಹಾಗೆ ಆಗಲಿ, ಖಂಡಿತ ಆಗುತ್ತೆ ಕೂಡ, ಪ್ರಸಾದ್ ಭರವಸೆ ಕೊಟ್ಟರು. ಅಯ್ಯೋ, ಈ ಎಮೋಷನಲ್ ಆಗೋ ಬರಕ್ಕೆ ವಿಷಯ ಹೇಳೋದೇ ಮರೆತೆ ಭೂಮಿ. ನಾನು ನಾಳೆ ನಿನ್ನನ್ನು ಶಾಪಿಂಗ್ ಕರ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಭೂಮಿಯ ಬಳಿ ಆಗಿನಿಂದ ಹೇಳಬೇಕಿದ್ದ ವಿಚಾರವನ್ನು ಹೇಳಿಕೊಂಡರು ಅನ್ನಪೂರ್ಣ. ಹೋ ಅನ್ನಪೂರ್ಣ, ಪ್ಲಾನ್ ಏನೋ ಜೋರಾಗಿ ಇದ್ದಾಗಿದೆ. ಭೂಮಿಯನ್ನು ಪಕ್ಕ ಹೈಕ್ಲಾಸ್ ಹುಡುಗಿ ಹಾಗೆ ಮಾರ್ಪಡಿಸೋ ಯೋಚನೆ ನಾನಿಂದು ಅಚ್ಚರಿಯಿಂದ ಕೇಳಿದರು ಪ್ರಸಾದ್. ಅಯ್ಯೋ ಅದೇ ಪ್ಲೀಸ್, ಅದೆಲ್ಲ ಬೇಡ. ನಾನು ಹೈಕ್ಲಾಸ್ ಜೀವನಕ್ಕೆ ಹೊಂದಿಕೊಳ್ಳುವ ಸಣ್ಣ ಪುಟ್ಟ ಬದಲಾವಣೆಗಳಿಗೆ ನಾನು ಸಿದ್ಧಳು. ಆದರೆ ನನ್ನತನವನ್ನು ನನಗೆ ಬಿಟ್ಟುಕೊಡೋಕೆ ಇಷ್ಟ ಇಲ್ಲ. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಮುಖ ಚಿಕ್ಕದಾಗಿಸಿದಳು ಭೂಮಿ. ನಿನ್ನ ಮಾವ ಹೇಳಿದಾಗೆ ಏನೂ ಇಲ್ಲ ಭೂಮಿ, ಹೆದರಬೇಡ. ನೀನು ಈಗ ಹೇಗಿದ್ದೀಯೋ ಹಾಗೆಯೇ ಚಂದ. ಭೂಮಿ ಅನ್ನೋವಾಗ ಆ ಮುಗ್ಧತೆ ತುಂಬಿದ ಲಕ್ಷಣವಾದ ರೂಪ, ಸಂಸ್ಕಾರಯುತ ಹುಡುಗೆ ಇದೇ ಮೊದಲು ತಲೆಗೆ ಬರುತ್ತೆ. ನೀನು ಹಾಗೇ ಇರಬೇಕು. ನಿನ್ನ ಬಾಹ್ಯ ನೋಟ ಬದಲಾಯಿಸಿ ಸಾಮ್ರಾಟ್ನನ್ನು ಒಲಿಸಿಕೊಳ್ಳುವುದಕ್ಕೆ ಅರ್ಥವೇ ಇಲ್ಲ. ನೀನು ಹೇಗಿದ್ದೀಯೋ ಹಾಗೆಯೇ ನಿನ್ನನ್ನು ಅವನು ಸ್ವೀಕರಿಸಬೇಕು. ಅನ್ನಪೂರ್ಣರ ಮಾತು ಭೂಮಿಯ ಮನಸ್ಸನ್ನು ಹಗುರಗೊಳಿಸಿತು. ಮತ್ತೆ ಈ ಶಾಪಿಂಗ್ ಪ್ಲಾನ್? ಕೇಳಿದರು ಪ್ರಸಾದ್. ಭೂಮಿಗೆ ಬೇಕಾದ ವಸ್ತುಗಳನ್ನು ಖರೀದಿಸೋಕೆ ಅಂತ ಕರ್ಕೊಂಡು ಹೋಗುವುದು. ಅದಲ್ಲದೆ ಪಟ್ಟಣದಲ್ಲಿನ ವ್ಯವಹಾರ ಜ್ಞಾನ ಕೂಡ ಅವಳಿಗೆ ಇರಬೇಕಲ್ವ? ಮುಂದೆ ತಾನೊಬ್ಬಳೇ ಹೋಗಬೇಕಾದ್ದನ್ನು ಕೊಂಡುಕೊಳ್ಳುವ ಸಾಮರ್ಥ್ಯ ಕೂಡ ಅವಳಿಗೆ ಬೇಕು. ಅದಕ್ಕಾಗಿ ಈ ಪ್ಲಾನ್. ಅನ್ನಪೂರ್ಣ ತಮ್ಮ ಯೋಚನೆಯನ್ನು ಹೇಳಿಕೊಂಡರು. ಪ್ರಸಾದ್ ಸರಿ ಅನಿಸಿತು. ನಿನ್ನ ಮಾತಿನಲ್ಲಿ ನಿಜ ಏನೋ ಇದೆ ಅನ್ನಪೂರ್ಣ. ಆದರೆ ಭೂಮಿ ಹೇಗಿದ್ದಾಳೋ ಹಾಗೆ ಅವಳನ್ನು ಸಾಮ್ರಾಟ್ ಸ್ವೀಕರಿಸಬೇಕು ಅಂತ ಹೇಳಿದೆ. ಆದರೆ ಈ ಡ್ರೈವಿಂಗ್ ಸಿಟಿ ಲೈಫ್ಗೆ ಹೊಂದಿಕೊಳ್ಳುವುದು, ಈ ಸಾಹಸ ಎಲ್ಲ ಯಾಕೆ ಗೊಂದಲವಿತ್ತು. ಸಾಮ್ರಾಟ್ಗೆ ಭೂಮಿಯ ಬಗ್ಗೆ ಕೀಳರಿಮೆ ಇದೆ. ಅವಳಿಂದ ಏನೂ ಸಾಧ್ಯ ಇಲ್ಲ ಅನ್ನೋ ತಾತ್ಸಾರ ಅವನಿಗೆ. ಇಷ್ಟೊಂದು ಅಪ್ಡೇಟ್ ಆಗಿರೋ ಸಾಮ್ರಾಟ್ಗೆ ಯಾಕೆ ಈ ಭಾವನೆ ಬಂತು ನನಗೆ ಅರ್ಥ ಆಗ್ತಿಲ್ಲ. ಭೂಮಿ ಕೇವಲ ಕಾರಿನ ಡೋರ್ ತೆಗೆಯೋಕೆ ಚಡಪಡಿಸಿದ್ದು ಅವನಿಗೆ ಅವಳ ಬಗ್ಗೆ ಕೀಳರಿಮೆ ಮೂಡಿಸಿತೋ ಗೊತ್ತಿಲ್ಲ. ಭೂಮಿಯ ಸಾಮರ್ಥ್ಯ ಅವನಿಗೆ ಅರಿವಿಗೆ ಬರಬೇಕು ಅನ್ನೋದು ನನ್ನ ಉದ್ದೇಶ. ನನ್ನ ಮಗನ ತಪ್ಪು ತಿಳುವಳಿಕೆ ದೂರ ಮಾಡುವ ಪ್ರಯತ್ನ ನನ್ನದು. ಇದರಿಂದ ಅವನಿಗೂ ಒಳ್ಳೆಯದೇ, ಭೂಮಿಗೂ ಒಳ್ಳೆಯದೇ. ಹಾಗಿರುವಾಗ ತಪ್ಪೇನಿದೆ? ತಮ್ಮ ಉದ್ದೇಶದ ಸ್ಪಷ್ಟನೆ ಇತ್ತು ಅನ್ನಪೂರ್ಣರಿಗೆ. ನಿನ್ನ ಆಲೋಚನೆ ಮೆಚ್ಚಲೇಬೇಕು ಪೂರ್ಣ. ಒಬ್ಬ ಆದರ್ಶ ಅತ್ತೆ ನೀನು. ನಮ್ಮ ಸಮಾಜದಲ್ಲಿ ನಿನ್ನಂತಹ ಅತ್ತೆ, ಭೂಮಿಯಂತಹ ಸೊಸೆಯರು ಸಂಖ್ಯೆ ಹೆಚ್ಚಾಗುವ ಅಗತ್ಯ ಇದೆ. ಹಾಗೆ ಸಾಮ್ರಾಟ್ನ ಮನಸ್ಥಿತಿ ಇರುವವರು ವಿರಳವಾಗಬೇಕು. ಆಗ ಮಾತ್ರ ಒಂದು ಉತ್ತಮ ಸಮಾಜದ ನಿರ್ಮಾಣ ಸಾಧ್ಯ. ಸಾಮ್ರಾಟ್ ಸರಿ ಹೋಗುತ್ತಾನೆ ಅಂದರೆ ನಿಮ್ಮ ಪ್ರಯತ್ನಕ್ಕೆ ನನ್ನ ಸಂಪೂರ್ಣ ಸಹಕಾರವಿದೆ. ಬೆಸ್ಟ್ ಆಫ್ ಲಕ್ ಹೆಬ್ಬೆರಳೆತ್ತಿದ್ದರು ಪ್ರಸಾದ್. ಇಂತಹ ಒಳ್ಳೆ ಮನಸ್ಸಿನ ವ್ಯಕ್ತಿಗಳ ಮನೆಗೆ ತನ್ನನ್ನು ಸೇರಿಸಿದ ಭಗವಂತನಿಗೆ ನಿಂತಲ್ಲಿಂದಲೇ ಕೃತಜ್ಞತೆ ಸಲ್ಲಿಸಿದಳು ಭೂಮಿ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.